ಹಾಯ್ ಫ್ರೆಂಡ್ಸ್, ನಿನ್ನೆ ಕರ್ನಾಟಕ ಮಾರುಕಟ್ಟೆಯ ಅಡಿಕೆ ರೇಟು ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅಡಿಕೆ ಬೆಲೆಗಳ ವಿವರಣೆ ದಿನಾಂಕ 18 ಡಿಸೆಂಬರ್ 2024. ಮೊದಲಾಗಿ ಬೆಟ್ಟೆ ವೆರೈಟಿ ಅಡಿಕೆಯನ್ನು ನೋಡ್ತಿದ್ದೀವಿ. ಶಿವಮೊಗ್ಗ, ಶಿರಸಿ ಮತ್ತು ತೀರ್ಥಹಳ್ಳಿ ಮಾರ್ಕೆಟಲ್ಲಿ ಅಡಿಕೆ ನಡೆದಿದೆ. ಗರಿಷ್ಠವಾಗಿ 57,539 ಶಿವಮೊಗ್ಗ ಮಾರ್ಕೆಟಲ್ಲಿ ರೇಟ್ ನಡೆದಿದೆ. ಬಿಳುಗೋಟು ಅಡಿಕೆ ವೆರೈಟಿ ಸಿದ್ದಾಪುರ ಮತ್ತು ಶಿರಸಿ ಮಾರ್ಕೆಟಲ್ಲಿ ನಡೆದಿದೆ. ಗರಿಷ್ಠವಾಗಿ 30,169 ರೇಟ್ ನಡೆದಿದೆ. ಚಾಲಿ ಅಡಿಕೆ ವೆರೈಟಿ ಗರಿಷ್ಠವಾಗಿ 38,621. ಕೋಕಾ ವೆರೈಟಿ ಅಡಿಕೆ ಗರಿಷ್ಠವಾಗಿ ಪುತ್ತೂರು ಮಾರ್ಕೆಟಲ್ಲಿ 28,500, ಸುಳ್ಯ ಮಾರ್ಕೆಟಲ್ಲಿ 28,000 ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಇನ್ನು ತೀರ್ಥಹಳ್ಳಿ ಮಾರ್ಕೆಟಲ್ಲಿ ಇಡೀ ಅಡಿಕೆ 51,000 ಇದೆ ಗರಿಷ್ಠವಾಗಿ. ಶಿವಮೊಗ್ಗ ಮಾರ್ಕೆಟಲ್ಲಿ ಮತ್ತು ತೀರ್ಥಹಳ್ಳಿ ಮಾರ್ಕೆಟಲ್ಲಿ ಗೋರಿಬಾಳು ಅಡಿಕೆ ಗರಿಷ್ಠವಾಗಿ 30,689 ಶಿವಮೊಗ್ಗ ಮಾರ್ಕೆಟಲ್ಲಿ ರೇಟ್ ನಡೆದಿದೆ. ಸೋಮವಾರಪೇಟೆ ಮಾರ್ಕೆಟಲ್ಲಿ 2,500, ಸಿದ್ದಾಪುರ ಮಾರ್ಕೆಟಲ್ಲಿ, ಶಿರಸಿ, ಪುತ್ತೂರು ಮಾರ್ಕೆಟಲ್ಲಿ ನೋಡ್ತಾ ಇದ್ದೀವಿ. ಕೆಂಪು ಗೋಟು ಅಡಿಕೆ 22,119 ಹೆಚ್ಚಿನ ಬೆಲೆ. ಗರಿಷ್ಠ ಬೆಲೆ ಪುತ್ತೂರು ಮಾರ್ಕೆಟಲ್ಲಿ ಹೊಸ ಅಡಿಕೆ ಮತ್ತು ಶಿವಮೊಗ್ಗ ಮಾರ್ಕೆಟಲ್ಲಿ 50,209 ರೇಟ್ ನಡೆದಿದೆ. ಹಳೆಯ ವೆರೈಟಿ ಅಡಿಕೆ ಬಂಟ್ವಾಳ, ಪುತ್ತೂರು ಮಾರ್ಕೆಟಲ್ಲಿ ಗರಿಷ್ಠವಾಗಿ 48,500 ರೂಪಾಯಿ ರೇಟ್ ನಡೆದಿದೆ. ಕೆಆರ್ ನಗರ ಮಾರ್ಕೆಟಲ್ಲಿ ಇತರೆ ಅಡಿಕೆ 2,300, ಮಧ್ಯಸ್ಥ ಬೆಲೆ 2,242. ಹೊಳಲ್ಕೆರೆ ಮಾರ್ಕೆಟಲ್ಲಿ ಮತ್ತು ಶಿವಮೊಗ್ಗ, ಸಿದ್ದಾಪುರ, ಶಿರಸಿ, ತೀರ್ಥಹಳ್ಳಿ ಮಾರ್ಕೆಟ್ಗಳಲ್ಲಿ ರಾಶಿ ವೆರೈಟಿ ಅಡಿಕೆ ಗರಿಷ್ಠವಾಗಿ 51,000 ರೂಪಾಯಿ ತೀರ್ಥಹಳ್ಳಿ ಮಾರ್ಕೆಟಲ್ಲಿ ರೇಟ್ ನಡೆದಿದೆ. ಶಿವಮೊಗ್ಗ ಮಾರ್ಕೆಟಲ್ಲಿ ಸರಕು ಅಡಿಕೆ ಹೆಚ್ಚಿನ ಬೆಲೆ 92,296 ರೇಟ್ ನಡೆದಿದೆ. ತೀರ್ಥಹಳ್ಳಿ ಮಾರ್ಕೆಟಲ್ಲಿ ಸರಕು ಅಡಿಕೆ 50,090. ಸಿದ್ದಾಪುರ ಮಾರ್ಕೆಟಲ್ಲಿ ತಟ್ಟೆ ಬಟ್ಟೆ ಅಡಿಕೆ ಗರಿಷ್ಠವಾಗಿ 45,609. ಇದಿಷ್ಟು ನಿನ್ನೆ ನಡೆದ ಕರ್ನಾಟಕ ಮಾರುಕಟ್ಟೆಯ ಅಡಿಕೆ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.